ವಿಧಾನಸಭೆಯಲ್ಲಿ DK Shivakumar RSS ಗೀತೆ ಹಾಡಿದ ವಿಚಾರಕ್ಕೆ ಬೆಂಗಳೂರಿನಲ್ಲಿ ಮಾಜಿ ಡಿಸಿಎಂ Ashwath Narayan ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. DK Shivakumar ಗೀತೆ RSS ಗೀತೆ ಹಾಡಿದ್ದನ್ನ ನಾವು ಸ್ವಾಗತ ಮಾಡ್ತೀವಿ. DK Shivakumar ಚಿಕ್ಕವರಿದ್ದಾಗ ಆರ್ಎಸ್ಎಸ್ನಲ್ಲಿ ಇದ್ರು ಅಂತ ಅವರೇ ಹೇಳಿದ್ದಾರೆ. ಅವರು ಯಾವ ಮನಸ್ಥಿತಿ ಇಟ್ಕೊಂಡು ಹೇಳಿದ್ರೋ ಗೊತ್ತಿಲ್ಲ. ಯಾರೇ ಆದ್ರೂ ಆರ್ಎಸ್ಎಸ್ ಮೇಲೆ ಗೌರವ ಇಟ್ಕೋಬಹುದು. ತುಂಬಾ ಜನ ಕಾಂಗ್ರೆಸ್ನವರು ಆರ್ಎಸ್ಎಸ್ ವಿರೋಧಿಸ್ತಾರೆ, ಆದ್ರೆ ಡಿ ಕೆ ಶಿವಕುಮಾರ್ಗೆ ಆರ್ಎಸ್ಎಸ್ ಬಗ್ಗೆ ಒಳ್ಳೆ ಭಾವನೆ ಇದೆ. ಡಿ ಕೆ ಶಿವಕುಮಾರ್ ಒಳ್ಳೆಯದೇ ಮಾತಾಡಿದ್ದಾರೆ, ಅದು ಸ್ವಾಗತಾರ್ಹ ಅಂತ Ashwath Narayan ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಆ, ಇಲ್ಲಿ ಏನ್ ತಪ್ಪೇನಿಲ್ಲ ಹೇಳೋದ್ರಲ್ಲಿ. ತಮ್ಮ ಬಾಲ್ಯದಲ್ಲಿ ಅವರು ಆರ್ ಎಸ್ ಎಸ್ ನಲ್ಲಿ ಇದ್ದೆ ಅನ್ನೋಂಥದ್ದಿದೆ. ಇದಿದ್ನ ಇದು ಹೇಳಿದ್ರು, ಮನಸ್ಥಿತಿ ಇಟ್ಕೊಂಡು ಹೇಳಿದ್ರು ಗೊತ್ತಿಲ್ಲ, ಬಟ್ ಹೇಳಿದ್ರನ್ನೇ ನಮ್ಗೇನಿಲ್ಲ, ಸ್ವಾಗತಿಸ್ತೀವಿ. ಬಟ್ ಯಾವ ಸ್ಥಳದಲ್ಲಿ ಎಲ್ಲಿ ಹೇಳ್ಬೇಕು ಹೇಳ್ಬೇಕು, ಯಾಕಂದ್ರೆ ಧ್ವಜ ಇಟ್ಕೊಂಡು ಹೇಳುವಂಥದ್ದು ಅದು ಎಲ್ಲಿ ಬೇಕಾದ್ರೂ ಹಾಗೆ ಧ್ವಜಕ್ಕೆ ಗೌರವ ಸೂಚಿಸುವಂಥದ್ದು.
ಆರ್ ಎಸ್ ಎಸ್ ಅಂದ್ರೆ
ಹಾಗಾಗಿ ಎಲ್ಲ ಪರವಾಗಿಲ್ಲ ಬಿಡಿ, ಅದಕ್ಕೆ ನಮ್ಗೇನು ಆ ಸ್ವಾಗತ ಏನು, ಯಾಕಂದ್ರೆ ಯಾರೇ ಆರ್ ಎಸ್ ಎಸ್ಗೆ ಗೌರವಿಸುವಂಥವ್ರು, ಆ ವಿಶ್ವಾಸ ಇಟ್ಕೊಂಡಿರೋದು, ಅಭಿಮಾನ ಇಟ್ಕೊಂಡಿರೋದು, ಯಾರೇ ಇಟ್ಕೊಂಡಿದ್ದೀರಿ, ಯಾರೇ ಪಕ್ಷದ್ದು, ಈ ಎಲ್ಲ ಪಕ್ಷದವ್ರು ಯಾರು ಬೇಕಾದ್ರೂ ಆರ್ ಎಸ್ ಎಸ್ ನ ಜೊತೆ ಸಂಬಂಧ ಇಟ್ಕೋಬಹುದು, ಆರ್ ಎಸ್ ಎಸ್ ಜೊತೆ ಕೆಲಸ ಮಾಡ್ಬೋದು.
ಸ್ವಾಗತ.
ಆರ್ ಎಸ್ ಎಸ್ ಅನ್ನುವಂಥದ್ದು ಪಕ್ಷಾತೀತವಾಗಿರುವಂಥದ್ದು, ಒಳ್ಳೇದಲ್ವಾ? ಈಗ ಅವರಲ್ಲೂ ಕೆಲವರು ದ್ವೇಷಿಸೋರಿಗೆ ಒಳ್ಳೆ ಸಂದೇಶ ಕೊಟ್ಟಂಗಾಗತ್ತೆ. ಈಗ ಕಾಂಗ್ರೆಸ್ನಲ್ಲಿ ತುಂಬಾ ಜನ ಆರ್ ಎಸ್ ಎಸ್ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡೋರು ಇದ್ದಾರೆ. ಈ ರೀತಿ ಡಿ ಕೆ ಶಿವಕುಮಾರ್ ಅಂತವರು ಒಳ್ಳೇದ್ ಮಾತಾಡೋರು ಇದ್ದಾರೆ. ಹಾಗಾಗಿ ಅವ್ರಿಗೂ ಒಳ್ಳೆ ಸಂದೇಶ ಕೊಟ್ಟಂಗಾಗತ್ತೆ, ಅವ್ರ ಪಕ್ಷದವ್ರಿಗೇನೆ ಒಳ್ಳೆ ರೀತಿ ತಿಳಿಸಿದಂತೂ ಆಗುತ್ತೆ. ತಿಳಿದ ನೋಡಿ.